ವಡ್ಡಳ್ಳಿ ಎನ್ ಆರ್ ಸತ್ಯಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂ.ಗೊಲ್ಲಹಳ್ಳಿ ಶಾಲೆಯಲ್ಲಿ ನಮ್ಮ ಹರಣ್ಣ ಅವರ ಸಮ್ಮುಖದಲ್ಲಿ, ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಶಾಲಾ ಮಕ್ಕಳಿಗೆ ಎಲ್ಲರಿಗೂ ಆ, ಬೋಂಡ, ಪಲಾವು ಮತ್ತು ಸಿಹಿ ಊಟವನ್ನ ಇವತ್ತು ಅವರ ಒಂದು ಒಬ್ಬ ಹುಟ್ಟುಹಬ್ಬದ ಪ್ರಯುಕ್ತ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ, ಎನ್ ಆರ್ ಸತ್ಯಣ್ಣ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ನಮ್ಮ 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 ಪರವಾಗಿ, ಶಾಲೆಯ ಪರವಾಗಿ ಅಭಿನಂದನೆಗಳು ಮತ್ತು ಅವರು ಆ, ದೀರ್ಘಾಯುಷ್ಯವಾಗಿ ಬಾಳಲಿ ಅಂತ ನಾವೆಲ್ಲರೂ ಉದ್ದೇಶಿಸಿ ಆ, ಹಾರೈಸುತ್ತೇವೆ.
ಈ ದಿನದ ಒಂದು ವಿಶೇಷತೆ ಏನು ಅಂತಂದರೆ, N R S N R Satyanna tomato ಮಂಡಿ ಗೊಟ್ಟಹಳ್ಳಿಯವರಿಂದ, ಗೊಟ್ಟಹಳ್ಳಿ ಇವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಮ್ಮ ಶಾಲೆಯಲ್ಲಿ ಹರಿಯಣ್ಣ ಅವರ ಸಮ್ಮುಖದಲ್ಲಿ ಈ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊದಲಿಗೆ ಸಿಹಿ, ಪಲಾವು ಮತ್ತು ಬೋಂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಮ್ಮ ಮಕ್ಕಳಿಗೆ ತುಂಬ ಸಂತೋಷವನ್ನು ತರಿಸಿದ್ದಾರೆ. ಅದೇ ಪರವಾಗಿ ನಮ್ಮ ಒಂದು ಶಾಲಾ ವತಿಯಿಂದ, ನಮ್ಮ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಮಕ್ಕಳ ವತಿಯಿಂದ ಅವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.